ಸೊ ನಮ್ಮ ಸಿಬಿಲ್ ಸ್ಕೋರ್ನ ನೋಡಿ ಫೋರ್ಸ್ ಮಾಡ್ತಾರೆ, ಸರ್ ಹಣ ತಗೊಳ್ಳಿ ಸರ್, ಹಣ ತಗೊಳ್ಳಿ ಸರ್ ಅಂತ. ಹಣ ತೊಗೊತೀವಿ, ಇದು ಪರ್ಸ್ನಲ್ ಲೋನು, ಹಣ ತಗೋತೀವಿ, ಒಂದೆರಡು ಮೂರು ತಿಂಗಳು ಕಟ್ಟೋಕ್ಕಾಗಲ್ಲ. ಸೊ ಕೊನೆ ಕಟ್ಟೋಕ್ಕೆ ಆಗೋದೇ ಇಲ್ಲ ಅಂಥ ಪರಿಸ್ಥಿತಿ ಬರುತ್ತೆ, ನೀನು ಕತ್ ಕುಯ್ದ್ರೂ ಕೂಡ ಕಟ್ಟೋಕ್ಕಾಗಲ್ಲ ಅಂತ. ಅಂಥ ಪರಿಸ್ಥಿತಿನಲ್ಲಿ ಕಂಪನಿಯವರು ಅವರು ದುಡ್ಡನ್ನು ವಸೂಲಿ ಮಾಡೋದಕ್ಕೆ ಅವ್ರು ಏನು ಮಾಡ್ಕೋಬೇಕು? ಸೊ ಇಲ್ಲಿ ಕಟ್ಟೋಕ್ಕಾಗಲ್ಲ ಅಂತ ಹೇಳ್ತಾನೆ ಆ ವ್ಯಕ್ತಿ. ಸೊ ಆ ವ್ಯಕ್ತಿಗೆ ಏನು ಕಾನೂನು ಇದೆ? ಪರ್ಸ್ನಲ್ ಲೋನು ಈಗ ಕಟ್ಟೋಕ್ಕಾಗೋದೇ ಇಲ್ಲ ಅಂತ ಹೇಳ್ತಾರೆ, ಒಂದು ಮೂರು ತಿಂಗಳಾಗಿರುತ್ತೆ, ಆದರೂ ಪ್ರತಿ ತಿಂಗಳು ಬಂದು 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 ನಿಂತ್ಕೊಳ್ತಾರೆ. ಅದು ನಿಂತ್ಕೊಳ್ಳೋ ಹಾಗೆ ಇಲ್ಲ. ಹೌದು, ನಾವೇನು ಫೈನಾನ್ಸ್ ಕಂಪ್ನಿ ವಿರುದ್ಧ ಅಲ್ಲ ರಿತಿಕ್, ಅಲ್ವಾ? ನಾವು ಕಂಪ್ನಿ ವಿರುದ್ಧ ಅಲ್ಲ. ಎಷ್ಟೋ ಜನ ನಾವು ಮಾತಾಡ್ಬೇಕಾದ್ರೆ ಹೇಳ್ತಾರೆ, ಏ ನೀನು ಎರಡು ಲಕ್ಷ ಕೊಟ್ಟು ನೋಡು, ನೀನು ಒಂದು ಲಕ್ಷ ಕೊಟ್ಟು ನೋಡು ಅಂತ ನಮಗೆ ಹೇಳ್ತಾರೆ. ನೀನು ಒಂದು ಲಕ್ಷ ಕೊಟ್ಟಿದ್ಯಲ್ವಪ್ಪ, ಅದನ್ನ ಮುಚ್ಕೊಂಡು ಕಾನೂನು ಪ್ರಕಾರ ಕಲೆಕ್ಟ್ ಮಾಡ್ಕೊಂಡು ಹೋಗು. ಕಾನೂನನ್ನ ಮೀರಿದಾಗ ನಾವು ಪ್ರಶ್ನೆ ಮಾಡ್ತೀವಿ. ಆ ಮೀರಿದಾಗ ನಾನು ಪ್ರಶ್ನೆ ಮಾಡಿದಾಗ ನೀನು ಕೊಡ್ತೀಯಾ, ನಿಮ್ಮಪ್ಪ ಕೊಡ್ತೀಯಾ, ಅವ್ನು ಕೊಡ್ತೀರಾ, ನೀನು ತಾಕತ್ತಿದ್ರೆ ಕೊಡು ಅಂತ ಹೇಳ್ತಿಲ್ಲ. ಇದನ್ನು ಕೆಲವು ಮ್ಯಾನೇಜರ್ಗಳಿಗೆ ಹೇಳ್ತೀನಿ, ನಿಮಗೆ ಫ್ರೀಯಾಗಿ ಅಡ್ವರ್ಟೈಸ್ಮೆಂಟ್ ನಾನು ಕೊಡ್ತೀನಿ, ಫ್ರೀಯಾಗಿ ಎಷ್ಟಾದರೂ ಮಾತ್ರ ಎಷ್ಟಾದ್ರು ಎಪಿಸೋಡ್ ತೊಗೊಳ್ಳಿ, ಫ್ರೀಯಾಗಿ ಅಡ್ವರ್ಟೈಸ್ಮೆಂಟ್ ನಾನು ಕೊಡ್ತೀನಿ. ನಿಮ್ಮ ಫೈನಾನ್ಸ್ ಕಂಪ್ನಿನಲ್ಲಿ ಏನು ಕಾನೂನಿದೆ ಅದನ್ನು ಹೇಳೋಕ್ಕೆ ಸಾಧ್ಯನಾ? ಹೆಂಗೆ ಕಲೆಕ್ಟ್ ಮಾಡ್ಕೋಬೇಕು, ಯಾವ ಒಂದು ಹೇಗೆ ಅವ್ರಿಗೆ ನೀವು ಸಾಲ ಕೊಡಬೇಕು, ಯಾವ ಮಾನದಂಡಗಳ ಆಧಾರದ ಮೇಲೆ ನೀವು ಅವ್ರಿಗೆ ಸಾಲ ಕೊಡ್ತೀರಿ, ಆಮೇಲೆ ಅವ್ರ ಹತ್ರ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಯಾವ ಮಾನದಂಡಗಳ ಆಧಾರದಲ್ಲಿ ನೀವು ಕಲೆಕ್ಟ್ ಮಾಡ್ಕೊಳ್ತೀರಿ, ಆರ್ ಬಿ ಐ ರೂಲ್ಸ್ ಇದೆಯಾ? ಯಾವುದೇ ಮ್ಯಾನೇಜರ್ಗಳು ಯಾರಾದರೂ ಕರೀಲಿ, ನಾನು ಫ್ರೀಯಾಗಿ ಅಡ್ವರ್ಟೈಸ್ಮೆಂಟ್ ಕೊಡ್ತೀನಿ ನಿಮ್ಮ ನಿಮ್ಮ ಕಂಪನಿಗೇನೆ. ಯಾರೂ ಮಾತಾಡೋಕೆ ರೆಡಿ ಇಲ್ಲ, ಇಲ್ದಿರೋದೆಲ್ಲ ಮಾತಾಡ್ತೀರಾ ನೀವು. ಹಾಂ, ಎಸ್, ಇವಾಗ ಪರ್ಸ್ನಲ್ ಲೋನ್ ಅವರು ತೊಗೊಂಡಿರ್ತಾರೆ. ಸೊ ಅವು ಕಟ್ಟೋಕ್ಕಾಗಲಿಲ್ಲ ಅಂದರೆ ಏನು ಮಾಡೋದು?
ಸರ್, ಪರ್ಸನಲ್ ಲೋನ್ ತಗೊಂಡ್ರೆ ಕಟ್ಟಕ್ಕಾಗಿಲ್ಲ ಅಂತಂದ್ರೆ ನೆಕ್ಸ್ಟ್ ವೆರಿ ಸ್ಟೆಪ್ ಪ್ರೋಸೆಸ್ ಏನು ಹೇಳಿ?
ನೆಕ್ಸ್ಟ್ ಪ್ರೊಸೆಸ್. ಹ್ಞೂ
They have to approach the honourable courts, get a necessary order and execute it.
ಹ್ಞೂ Okay, ಅದೇ ಅದೇ ಹಾಂ
But ಅವ್ರು ಅದು ಮಾಡೋದೇ ಇಲ್ಲ. ಏನು ಮಾಡ್ತಾರೆ, ಗೂಂಡಾವರ್ತಿಗಳನ್ನ ಗೂಂಡಗಳನ್ನ ಸಾಕೊಂಡು ಸುಮಾರು ರಿಕವರಿ ಏಜೆನ್ಸಿಗಳು ಎಕರೆಗಟ್ಟಲೆ ಸಂಪಾದನೆ ಮಾಡ್ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ರಿಕವರಿ ಸ್ಕ್ವಾಡ್ ಅಂತ ಹಾಕೊಂಡು ಓಡಾಡ್ತಾರೆ. ಎಸ್ ಬಿ ಐ ಕಡೆಯಿಂದ ರಿಕವರಿ ಸ್ಕ್ವಾಡ್, ಯಾರೇ ನೋಡು ಸರ್ ನಮಸ್ತೆ ರಿಕವರಿ ಸ್ಕ್ವಾಡ್ ಆ ಥರ ಎಲ್ಲ ಬಿಂಬಿಸ್ಕೊಳ್ತಾರೆ.
ಸ್ಕ್ವಾಡ್ ಏನೋ ದೊಡ್ಡ ಥರ, ಹಾಂ, ಅವ್ರು ರೌಡಿಗಳ ಥರನೇ ಇರ್ತಾರೆ ಕೆಲವರು.
ಸ್ಕ್ವಾಡ್, ಹಾ ರಿಕವರಿ ಸ್ಕ್ವಾಡ್ ಅಂತ ರೌಡಿಗಳ ಥರ ಎಲ್ಲ ಇವರೆಲ್ಲ ಸಫಾರಿ ಸೂಟ್ಗಳು ಹಾಕೊಂಡು, ಏ ಕೊಡಮ್ಮ ಬ್ಯಾಂಕಿನ ಬಂದಿದ್ದೀವಿ ರಿಕವರಿ ಏಜೆನ್ಸಿ, ಅದೆಲ್ಲ ಮಾಡಂಗೇ ಇಲ್ಲ.
ಹ್ಞೂ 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 ಹ್ಞೂ
ಕಾನೂನು ಬಾಹಿರ.
ಮಾಡಂಗೆ
ರಿಕವರಿ ಏಜೆನ್ಸಿಗೇನು ನನ್ನ ಕೈಲಿ ರಿಕವರಿ ಮಾಡಕ್ ಆಗ್ತಿಲ್ಲ,
ರಿಕವರಿ ಏಜೆನ್ಸಿ ಬಂದು ಇಲ್ಲಿ ಜಗಳ ಮಾಡುವಂತಲ್ಲ, ಧಮಕಿ ಹಾಕುವಂತಲ್ಲ, ರಿಕವರಿ ಏಜೆನ್ಸಿ.
ನನ್ನ ಕೈಲಿ ರಿಕವರಿ ಮಾಡಕ್ ಆಗ್ತಿಲ್ಲ, ನೀನು ರಿಕವರಿ ಮಾಡ್ಕೊಡು, ಪರ್ಸೆಂಟೇಜ್ ಇಟ್ಕೋ, ಅಷ್ಟೇ ರಿಕವರಿ ಏಜೆನ್ಸಿ.
ಹಾಂ ಹ್ಞೂ ಆ ರಿಕವರಿ ಮಾಡೋದಕ್ಕೆ ಇವ್ರು ನೇಮಿಸ್ಕೊಳ್ತಾರಲ್ಲ, ಇವ್ರು ಕಾನೂನು ಮುಖಾಂತರ ಹೋಗ್ಬೇಕು ಹೊರತು ಮನೆ ಹತ್ರ ಬಂದು ಜಗಳ ಮಾಡಂಗಿಲ್ಲ.
ಬಟ್ ಇವರು ಜಗಳ ಮಾಡೋ ಹಾಗೆ ಇಲ್ಲ. ಬಟ್ ಇಲ್ಲೇನಾಗ್ತದೆ, ಮಾಡಿದ್ರೆ ಮಾಡಿದ್ದಲ್ಲಿ ನೀವು ನೀವು ಹೇಳ್ದಂಗೆ ಸುಮಾರು ಹಲವಾರು ವಿಡಿಯೋಗಳು ಮಾಡಿದಿರ ಈ ಫೈನಾನ್ಸ್ ಬಗ್ಗೆ, ಅವರು ರೆಕಾರ್ಡ್ ಮಾಡಿಕೊಂಡು ಅದನ್ನ ಸೂಟಬಲ್ ಅಪ್ರಾಪ್ರಿಯೇಟ್ ಸ್ಟೆಪ್ಸ್ ತಗೋಬೋದು.
ಹ್ಞೂ ಹ್ಞೂ ಹ್ಞೂ
ರೆಕಾರ್ಡ್ ಮಾಡಿದ್ರು ಸಹ ಯಾರು ನಿಂತ್ಕೊಳ್ಳಲ್ಲ. ಆ ಟೈಮಲ್ಲಿ ನೀವು ಜ್ಞಾನ ಉಪಯೋಗಿಸಿ ನೀವು ರೆಕಾರ್ಡ್ ಮಾಡ್ಕೊಳ್ಬೇಕು.
ಹ್ಞೂ ಹ್ಞೂ
ರೆಕಾರ್ಡೇ ಮಾಡ್ಕೊಳ್ಳಿಲ್ಲ, ಏನು ಇಲ್ಲ ಅಂತಂದ್ರೆ ಬ್ಲಾಂಕೆಟ್ ಆಗಿ ನಮ್ಗೆ ಹಿಂಗೆ ಸೀಸ್ ಮಾಡ್ಬಿಟ್ಟಿದ್ದಾರೆ, ಗಾಡಿ ಎತ್ಕೊಂಡು ಹೋಗ್ಬಿಟ್ರು, ಮನೆ ಹತ್ರ ಬಂದು ಫೋನಲ್ಲಿ ಹರಾಜ್ ಮಾಡ್ತಿದ್ದಾರೆ.
ಕರೆಕ್ಟು, ಮಾಡ್ಕೊಳ್ಳಲ್ಲ. ಹಾಂ, ಎತ್ಕೊಂಡ್ಬಿಡು, ಹಾಂ, ಹೌದು, ಹೌದು. ಆಮೇಲೆ ಇನ್ನೊಂದು ಗೊತ್ತಾ, ಗಾಡಿ ಸೀಸ್ ಮಾಡೋದಕ್ಕೆ ಅಂತ ಬರ್ತಾರೆ. ಗಾಡಿ ವಿಷಯದಲ್ಲೂ ಕೂಡ ಹಂಗೆ ಇಂಟರಪ್ಟ್ ಆಗ್ತೀನಿ. ಗಾಡಿ ಸೀಸ್ ಮಾಡೋಕ್ಕೆ ಅಂತ ಬರ್ತಾರೆ, ಏಯ್ ಒಂದ್ ಸಾವಿರ ಕೊಡು ಅಂತ ಬರೀ ಕ್ಯಾಶ್ ಇಸ್ಕೊಂಡು ಹೋಗ್ತಾರೆ. ಅವರು ಫೋನ್ ಪೇಗಿಲ್ಲೋ ಹಾಕ್ಸ್ಕೊಳ್ಳಲ್ವಂತೆ, ಕ್ಯಾಶ್ ಇಸ್ಕೊಂಡು ಹೊರ್ಟೋಗ್ತಾರಂತೆ.
ಅದು ಕ್ಯಾಶ್ ಇಸ್ಕೊಂಡು ಹೋಗ್ತಾರೆ.
ಮತ್ತೆ ನೆಕ್ಸ್ಟ್ ಮಂತ್ ಬಂದ್ರೆ ಗಾಡಿ ಸೀಸ್ ಮಾಡ್ಬಿಡ್ತೀನಿ ಅಂತ ಹೇಳಿದ್ರೆ ಮತ್ತೆ ಒಂದ್ ಸಾವಿರ ಇಸ್ಕೊಂಡು ಹೊರ್ಟೋಗ್ತಾರಂತೆ. ಈ ಥರದ್ದು ಸುಮಾರು ಜನ ಮಾಡ್ತಾ ಇದ್ದಾರೆ. ಸೊ ಇಂಥವ್ರಿಗೆ ಏನು ಹೇಳೋದು, ಇನ್ ಅದು ಇವೆಲ್ಲ ಸೇರಿನೇ ಒಟ್ಟಾರೆ.
ಈ ಗಾಡಿ ಸೀಸಿಂಗ್ಗೂ ಅಷ್ಟೇ, ನೀವು ಅಲ್ಲೂ ಅಷ್ಟೇ, ಅದು ಮೂರು ತಿಂಗಳೇನೆ ಕಟ್ಲಿಲ್ಲ ಅಂತಂದ್ರೆ ಸೀಸಿಂಗ್ಗೆ ಆಪರ್ಚುನಿಟಿ ಮತ್ತೆ ಇದಿರ್ತದಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈ ಗಾಡಿ ಸೀಸಿಂಗು ಲೆಟ್ರ್ಗಳೆಲ್ಲ ಯಾರು ಹೇಳಿ ಸರ್ ಮಾಡೋದು?
ಅಡ್ವೊಕೇಟಾ?
ಅಲ್ಲ, ಕೋರ್ಟಿಂದನೇ ತರ್ತಾರೆ.
ಹ್ಞೂ
ಗಾಡಿ ಸೀಸಿಂಗ್ ಲೆಟರ್ ಕೂಡ ಕೋರ್ಟಿಂದ ಇವರು ಗಾಡಿ ಸೀಸ್ ಮಾಡ್ತಾ ಇದೀವಿ ಅಂತ ತರಬೇಕು.
ಹ್ಞೂ
ಬಟ್ ಅದು ಕೋರ್ಟಿಂದ ತರಬೇಕು, ಬಟ್
ಕೋರ್ಟಿಂದ ತರಬೇಕು, ಕಂಪ್ನಿಯವ್ರು ಕೋರ್ಟ್ಗೆ ಹೋಗ್ಬೇಕು, ಸೀಸರ್ಸು ಅಲ್ಲಿಂದ ತರಬೇಕು.
ತರಬೇಕು, ಅದೇ ಪ್ರೊಸೀಜರ್ ಇರೋದು.
ಹಾಂ ಹಾಂ ತರಲ್ಲ ಹ್ಞೂ ಆಮೇಲಿಂದ ಕೆಲವೊಂದು ಕಡೆ ನೋಟಿಸ್ ಕೊಡ್ತಾರಂತೆ, ಕೊಟ್ಟ ಮೇಲೆ ಮನೆ ಹತ್ರ ಬಂದು ಬೆಳಗಿನ ಸಂಜೆವರೆಗೂ ನಿಂತ್ಕೋತಾರಂತೆ.
ಬಟ್ ಯಾರು ತರಲ್ಲ ತರಲ್ಲ
ಅಂದ್ರೆ ಯಾವ ಥರ ನೋಟಿಸ್ ಕೊಡ್ತಾರೆ ಹಂಗಾರೆ ಅವರು? ನೋಟಿಸ್ ಕೊಟ್ಟ ಮೇಲೆ ಮತ್ತೆ ಯಾಕೆ ಮನೆ ಹತ್ರ ಬರ್ತಿದ್ಯಾ?
ಸರಿ ಇಲ್ಲ, ನೋಟಿಸ್ ಕೊಟ್ಟ ಮೇಲೆ ಅವ್ರ ಮನ್ ಅಲ್ಲ ಮನೆ ಹತ್ರ ಬರುವಾಗೆ ಇಲ್ಲ.
ಹಾಂ ಹಾಂ
ಐದರ್ ಕೋರ್ಟ್ ಆರ್ಡರ್ ಅವ್ರ ಕೋರ್ಟ್ ಕಮಿಷನರ್ ಬರ್ಬೇಕಷ್ಟೇ ಬಿಟ್ರೆ ನೀವು ಯಾವುದೇ ರೀತಿ ಹರಾಸ್ ಮಾಡೋದು, ಅವ್ರಿಗೆ ಹ್ಯೂಮಿಲಿಯೇಟ್ ಮಾಡೋದು, ಅವ್ರಿಗೆ ಆತಂಕ ಬರ್ಸೋದು, ನಾಚಿಕೆ ಬರ್ಸೋದು, ಅವ್ರಿಗೆ ಅವ್ರ ಮೇಲೆ ಒಂದು ಜಿಗುಪ್ಸೆ ಬರ್ಸೋಂಥ ಯಾವುದೇ ರೀತಿ ಕಾರ್ಯಕ್ರಮಗಳು ಇವರು ಮಾಡುವಾಗಿಲ್ಲ.
ಹ್ಞೂ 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 ಹೌದು. ಆಮೇಲೆ ನಮ್ಮ ಹಳ್ಳಿಗಳಲ್ಲಿ ಏನಾಗುತ್ತೆ ಅಂದರೆ ಮರ್ಯಾದೆನೇ ತುಂಬ ಇಂಪಾರ್ಟೆಂಟು. ಸಾಲ ಎಲ್ಲರೂ ತಗೋತಾರೆ, ಯಾರು ತಗೊಳ್ಳಲ್ಲ, ಎಲ್ಲರೂ ತಗೊತಾರೆ. ಅವ್ರ ಮನೆ ಹತ್ರ ಬಂದು ನಾಲ್ಕೈದು ಜನ ಬಂದು ಮ್ಯಾನೇಜರ್ ಎಲ್ಲ ಬರ್ತಾರಂತೆ ಅಲ್ಲಿಗೆ ಬಂದು ಜೋರಾಗಿ ಕೂಗಾಡೋದು, ಮರ್ಯಾದೆ ತೆಗೆದು, ನಾನು ಇಲ್ಲೇ ಕೂತ್ಕೋತೀನಿ, ಪೊಲೀಸರೆಲ್ಲ ನಂಗೆ ಅಡ್ಜಸ್ಟ್ ಆಗಿದ್ದಾರೆ, ನಾನು ಏನು ಮಾತು ಮಾಡ್ತೀನಿ, ಏನು ಮಾತೆ ಮಾಡ್ಕೊ ಅಂತೆಲ್ಲ ಕೂತ್ಕೋತಾರಂತೆ. ಸೊ ಹಾಗಾದಾಗ ಮರ್ಯಾದೆ ಹೋಗುತ್ತೆ. ಮರ್ಯಾದೆ ಹೋದಾಗ ಅವನು ಪ್ರಾಣ ಹೋದಂಗೆ ಅರ್ಥ. ಸೊ ಅದಕ್ಕೋಸ್ಕರ ಒಂದು ಕಾನೂನು ಅಂತ ಇರುತ್ತೆ, ಹೇಗೆ ಕಲೆಕ್ಟ್ ಮಾಡ್ಕೊಳ್ಬೇಕು ಅಂತ. ಎಲ್ಲ ಮ್ಯಾನೇಜರ್ಗಳು, ಫೈನಾನ್ಸ್ ಕಂಪ್ನಿಯವರು ಕೂಡ ನೀವು ಹೇಳ್ದಂಗೆ ಆರ್ ಬಿ I ಅಂಡರ್ನಲ್ಲಿ.
sir, ಸುಗ್ರೀವಾಜ್ಞೆನೇ ಕೊಡ್ತಲ್ಲ, ಎಲ್ಲರಿಗೂ ಅರಿವಿದೆ, ಆದ್ರೂ ಕೂಡ ಇದನ್ನ ಟೇಮ್ ಮಾಡೋಕ್ಕಾಗಿಲ್ಲ ಅಂತಂದ್ರೆ
ಹೌದು ಹೌದು, ಸಿಗ್ ಸುಗ್ರೀವಾಜ್ಞೆ ಕೊಡ್ತಲ್ಲ, ಅದನ್ನು ಮಾತಾಡ್ತಾರೆ. ಸುಗ್ರೀವಾಜ್ಞೆ ಕೊಟ್ಬಿಟ್ರೆ ನಾವು ಸಾಲ ವಸೂಲಿ ಮಾಡಬಾರ್ದ ಅಂತ. ನಾನು ಸಾಲ ವಸೂಲಿ ಮಾಡಪ್ಪ, ವಸೂಲಿ ಮಾಡೋ ರೀತಿ ಯಾವುದು ನಿಂದು?
ಮತ್ತೆ
ನೀನು ಹೋಗು ಕೋರ್ಟ್ಗೆ ಹೋಗ್ಬಿಟ್ಟು ನೋಟಿಸ್ ಕಟ್ಬಿಟ್ಟು ನನ್ನ ಕೋರ್ಟ್ ಕರ್ಸ್ಕೊ ಹೋಗು. ನೀನು ಡೈರೆಕ್ಟಾಗಿ ಬಂದು ಸಾಲ ಕೊಟ್ಟಿದ್ಯಾ, ಕೋರ್ಟ್ ಕಟ್ಬಿಟ್ಟು ನೀನು ಸಾಲ ಕೊಟ್ಟಿಲ್ಲ ಅಲ್ವಾ? ನೀ ಆರ್ ಬಿ ಅಂಡರ್ ರೂಲ್ಸ್ ನೀನು ನಡೆಸ್ತಾ ಇದ್ದಿಲ್ಲ. ಡೈರೆಕ್ಟಾಗಿ ಬಂದು ಸಾಲ ಕೊಟ್ಟಿದ್ದೆ ಅಂದಮೇಲೆ ನೀ ಸಾಲ ತಗೋಬೇಕಾದ್ರೆ ಕೋರ್ಟ್ ಮುಖಾಂತರ ಬಂದು ತಗೋಬೇಕು, ಅವ್ನು ಕಟ್ಟಕ್ಕಾಗಲಿಲ್ಲ ಅಂದ್ರೆ ಅಲ್ವಾ?
ಕಟ್ಟಕ್ಕಾಗ್ಲಿಲ್ಲ ಅಂತಂದ್ರೆ ಸಾಲ ಅದೇ ವಿಷಯ.
ಇದು ವಿಷಯ.
ಇಲ್ಲ ಅಂತಂದ್ರೆ ಏನಾಗತ್ತೆ, ಈ ಬ್ಯಾಂಕಿಂಗ್ ಎಂಟಿಟೀಸ್ ಮೇಲೆ ಕ್ಲೋಷರ್ಗೂ ಹೋಗ್ಬೋದು, ಧರಣಿಗೆ ಹೋಗ್ಬೋದು, ಎಲ್ಲ ರೀತಿಗೂ ಹೋಗ್ಬೋದು.
ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಇದ್ರಲ್ಲಿ ಏನಾಗುತ್ತೆ, ಎಲ್ಲ ಕಾನೂನು ಒಂದು ಲೂಪಲ್ಲಿ ಕಾನೂನಿನ ಒಂದು ಸಪೋರ್ಟ್ ತಗೊಂಡು ಹೋಗ್ಬೇಕು.
ಕರೆಕ್ಟ್, ಹೌದು, ಮಾಡೋಕ್ಕಾಗಲ್ಲ.
ಏಕಾಏಕಿ ಯಾವುದು ಮಾಡೋಕ್ಕಾಗಲ್ಲ.
ಈ ಫೈನಾನ್ಸ್ ಕಂಪ್ನಿಲಿ ಏನಾಗ್ಬಿಡುತ್ತೆ ಅಂದರೆ ಅವ್ರಿಗೆ ಒಂದು ಹತ್ತಾರು ರೂಪೋಸ್ಗಳಿರುತ್ತೆ, ಅವ್ರು ಕಾನೂನಿಗೆ ಹೋಗಲ್ಲ. ಎಲ್ಲಿ ನಾವು ನಮ್ಮನ್ನು ಕರ್ಕೊಂಡೋದಾಗ ನಾವೆಲ್ಲಿ ಪ್ರಶ್ನೆ ಕೇಳ್ಬಿಡ್ತೀವಿ ಅಂತ ಅವ್ರು ಹೋಗಲ್ಲ. ಕೊನೆಗೆ ಈ ಥರ ಬಂದು ಹಿಂಸೆ ಮಾಡ್ತಾರೆ. ಹಳ್ಳಿನಲ್ಲಿ ಪಾಪ ಜನಗಳಿರ್ತಾರೆ, ಒಂದು ಒಂದು ಚಿಕ್ಕ ಹಳ್ಳಿಲಿ ಅಂದರೆ ಅವ್ರು ಒಂದು ಸಣ್ಣ ಮರ್ಯಾದೆ ಹೋದ್ರು ಕೂಡ ದೊಡ್ಡ ಮರ್ಯಾದೆ ಹೋದಂಗೆ.
ಹಂಡ್ರೆಡ್ ಪರ್ಸೆಂಟ್
ಅವರು ಸಾಲ ತಗೊಳ್ತಾರೆ, ಗಾಡಿ ತಗೊಳ್ತಾರೆ, ಪರಿಸ್ಥಿತಿ ಹಂಗಿರುತ್ತೆ. ಒಂದೆರಡು ತಿಂಗಳು ಅವ್ರು ಕಟ್ಟಕ್ಕಾಗಲ್ಲ. ನಾನು ಹೇಳಿದ್ರು ಕಟ್ಲು ಬೇಡಿ ಅಂತ ಹೇಳ್ತಿಲ್ಲ, ವಿಡಿಯೋ ಮಾಡಿ ಕಳಿಸಿ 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 ಅಂತ ನಾನು ಅದನ್ನು ಕೂಡ ಹೇಳ್ತಿಲ್ಲ. ಆ ಥರ ಆದಾಗ ಏನೇ ಆದರೂ ಅವ್ರು ಕೋರ್ಟಿಂದನೇ ಬರಬೇಕು ಹೊರತು ನೀವು ಆಫೀಸಿಗೆ ಕರ್ಸ್ಕೊಂಡು ಎ ಸಿ ರೂಮ್ ಕೂರಿಸ್ಕೊಂಡು ಕಾಫಿ ಟೀ ತರಿಸ್ತೀರಾ, ಜ್ಯೂಸ್ ತರಿಸ್ತೀರಾ, ಸರ್ ನಮಸ್ಕಾರ ಸರ್ ಅಂತಲೇ ಹೇಳ್ತೀರಾ, ನೀವು ಹಂಬಲಾಗೆ ಮಾತಾಡ್ತೀರಾ, ಬನ್ನಿ ಸರ್ ಇದಿಷ್ಟು ಪರ್ಸೆಂಟ್ ಇಂಟ್ರೆಸ್ಟ್, ಬನ್ನಿ ಸರ್ ಆಯ್ತು ಸರ್ ಇದು ಸೈನ್ ಹಾಕ್ಬಿಡಿ ಸರ್ ಅಂತ ಎಲ್ಲ ಮಾತಾಡ್ತೀರ ತಾನೆ.
ಅದಾದ್ಮೇಲೆ ಇವ್ರು ಎರಡು ತಿಂಗಳು ಕಟ್ಟಕ್ಕಾಗ್ಲಿಲ್ಲ ಅಂದ್ರೆ ನೀನು ಕೋರ್ಟಿಂದನೇ ಬರಬೇಕು ಹೊರತು, ಏಯ್ ಅವತ್ತು ನಮ್ಮ ಆಫೀಸಿಗೆ ಬಂದು ಕೂತಿದ್ದೆ, ನೀನು ಕೊಡ್ಲಿಲ್ವಾ, ಕೊಡೋ, ನೀನು ತಾಕತ್ತಿಲ್ವಾ ಅನ್ನೋ ಹಾಗಿಲ್ಲ.
ಅನ್ನೋ ಹಾಗಿಲ್ಲ.
ಹಾಂ
ಹಂಗೆ ಇನ್ ಕೇಸ್ ಹಂಗಂತಂದ್ರು ನೀವು ಅದ್ರ ಮೇಲೆ ಸೂಟಬಲ್ ಕ್ರಮಗಳು ತಗೊಬೋದು.
ಹ್ಞೂ ಹೌದು.
ಮನೆ ಮುಂದೆ ಬಂದು ಹರಾಜ್ ಮಾಡಿದ್ರೆ ಡಿಫಮೇಷನ್ ಹಾಕಿ ಹಾಕಿ ಹಾಕ್ಬೋದು, ಡಿಫಮೇಷನ್ ಹಾಕ್ಬೋದು.
ಡೆ ಡೆಫಾಮೇಷನ್ ಹಾಕ್ಬೋದಾ? ಹಾಕ್ಬೋದಾ?
ಡಿಫಮೇಷನ್ ಅಂತ ಕಾನ್ಸೆಪ್ಟ್ ನೋಡಿ, ಮನೆ ಮುಂದೆ ಹರಾಜ್ ಮಾಡಿದ್ರೆ ಡಿಫಮೇಷನ್ ಹಾಕ್ಬೋದು.
ಅಲ್ಲ, ಹಾಂ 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 ಕೇಸ್ ಹಾಕ್ಬೋದು. ಹಾಂ,
ನಿಮಗೆ ಪರ್ಸ್ನಲ್ ಆಗಿ ಕಾಲ್ ಮಾಡಿ ಥ್ರೆಟ್ ಮಾಡಿದ್ರೆ ಡಿಫಮೇಷನ್ ಬರಲ್ಲ, ಬಟ್ ಹರಾಸ್ಮೆಂಟಿಗೆ ಹಾಕ್ಬೋದು.
ಥ್ರೆಟ್ ಮಾಡಿ ಹಾಂ ಹಾಕ್ಬೋದು.
ಡಿಫಮೇಷನ್ ಯಾವ
ಆಮೇಲೆ ಏನಾಗತ್ತೆ ಅಂದರೆ, ಈ ಕೆಲವೊಂದು ಕಂಪ್ನಿಯವರೆಲ್ಲ ಉರ್ಕೊಂಡ್ಬಿಡ್ತಾರೆ. ಈಗ ಇದೆಲ್ಲ ಈ ವಿಡಿಯೋಗಳನ್ನ ನೋಡಿದ್ರೆ, ಏನು ನನ್ನ ಮಕ್ಳು ಹಿಂಗೆ ಕೂತ್ಕೊಂಡು ಮಾತಾಡ್ತಾವ್ರೆ, ಇವ್ನು ಯಾವ ಲಾಯರು, ಇವ್ನು ಯಾವ ಸಿಮೆ ರಿಪೋರ್ಟು ಹಿಂಗೆ ಕೂತ್ಕೊಂಡು ಮಾತಾಡ್ತಾ ಇದ್ದಾನೆ, ನಾವು ಸಾಲ ಕೊಡೋದೇ ತಪ್ಪಾ ಅಂತ. ಸಾಲ ಕೊಡೋದು ತಪ್ಪಲ್ಲಪ್ಪ, ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ನ್ಯಾಯಯುತವಾಗಿ ಒಂದು ಬೆಸ್ಟ್ ಪಾಯಿಂಟ್ಗಳಿದೆ, ಆ ಪಾಯಿಂಟ್ ಇಟ್ಕೊಂಡು ಮಾಡ್ಕೋ.
ಅವ್ರಿಗೆ ಪ್ರೆ ಅವ್ರಿಗೆ ಎಷ್ಟೇ ಪ್ರೆಷರ್ ಇದ್ರು, ಸಾಲ ಕಲೆಕ್ಟ್ ಮಾಡೋಕೆ ಎಷ್ಟೇ ಪ್ರೆಷರ್ ಇದ್ರು, you cannot act beyond norms and laws of R B I.
ಹಾಂ ಹಾಂ ಅಷ್ಟೆ ಅಷ್ಟೆ ಅಷ್ಟೆ.
ನೀವೆಲ್ಲ ಅದಕ್ಕೆ ಪಾಲಿಸ್ಕೊಂಡೇ ಹೋಗ್ಬೇಕು.
ಹ್ಞೂ ಹೌದು.
ಅವ್ರಿಗೆ ಎಷ್ಟೇ ಪ್ರೆಷರ್ ಇರಲಿ, ಪ್ರಮೋಷನ್ಗಿರಲಿ ಅಥವಾ ಸಸ್ಪೆನ್ಷನ್ಗಿರಲಿ, ಹಂಗನ್ಬಿಟ್ಟು ಪ್ರಾಣ ಹಣಗಣ ಒತ್ತೆ ಇಡೋಕ್ಕಾಗತ್ತಾ?
ಹ್ಞೂ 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 ಹೌದು. ಹ್ಞೂ ಹೌದು
ಕಸ್ಟಮರ್ಸ್ನ ಡಿಗ್ರೇಡ್ ಮಾಡ್ಕೊಂಡು ಅವ್ರ ಮನೆ ಮುಂದೆ ಇದು ಮಾಡೋಕ್ಕಾಗತ್ತಾ?
ಹೌದು.
ಇದು wrightnews.